ಹೌದು ಮಗನೆ, good morning. Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ನೈಟೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾಳೆ ತಿಂಡಿಗೆ ನಾನಿವತ್ತು ಉದ್ದಿನಬೇಳೆ ಹಾಕಿಬಿಟ್ಟು ಸ್ವಲ್ಪ ಅಕ್ಕಿ ಹಾಗೆ ಇದು ದಾಸವಾಳ ಸೊಪ್ಪು ಹಾಕಿ ದೋಸೆ ಮಾಡುವ ಅಂತ. ಫಸ್ಟ್ ಟೈಮ್ ನಾನು ಉದ್ದಿನಬೇಳೆ ಹಾಕಿ ಮಾಡ್ತಾ ಇದ್ದೀನಿ ದಾಸನ್ ದಾಸವಾಳ ಸೊಪ್ಪಿಗೆ. ತುಂಬ ಚೆನ್ನಾಗಾಗುತ್ತೆ. ಅಂದರೆ ನೀವು ನೈಟೇ ರುಬ್ಬಿ ಇಟ್ಟರೆ ಬೆಳಗ್ಗೆ ಮಾಡುವಾಗ ಅದು ಉಬ್ಬಿ ಬರ್ತದೆ. ಆವಾಗ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ದಾಸವಾಳ ಸೊಪ್ಪು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ನೀವು ಮಕ್ಕಳಿಗೂ ಇದು ದೋಸೆಯನ್ನು ಮಾಡಿಕೊಡ್ಬೋದು. ಫಸ್ಟಿಗೆ ತಿಂದೇ ಇರ್ಬೋದು, ಆಮೇಲೆ ಆಮೇಲೆ ಅಭ್ಯಾಸ ಮಾಡಿದರೆ ಅವರು ತಿಂತಾರೆ. ಪ್ರಾಗ್ಯ ಕೂಡ ಇಷ್ಟಪಟ್ಟು ತಿಂತಾಳೆ. ಹಾಗೆ ನೋಡ್ತಾ ಇರ್ಬೋದು, ರುಬ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಓವರ್ ನೈಟು ನಾನು ಹಾಗೆ ಬಿಡ್ತೀನಿ. ಹಾಗೆ ಬೆಳಗ್ಗೆ ನಾನು ಇದಕ್ಕೆ ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಉಬ್ಬಿ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಹೌದು ಮಗನೆ, ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಬಾಬು. ಬೇಗ ಎದ್ದಿದ್ದ ಮಗು? ಹೌದಾ ಮನೆ? ಹಾಗೆ ಪ್ರಾಗ್ಯ ತಿಂಡಿ ತಿಂದು ಸ್ಕೂಲಿಗೆ ಹೋದ್ಲು. ಹಾಗಾಗಿ ನಮಗೆ ಇವಾಗ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಇನ್ನೊಂದು ಸ್ವಲ್ಪ ಉದ್ದಿನಬೇಳೆ ಒಂಚೂರು ಜಾಸ್ತಿ ಹಾಕಿದರೆ ಇನ್ನೂ ತುಂಬ ಸಾಫ್ಟಾಗಿ ಬರ್ತಿತ್ತು ಅಂತ ನನಗನ್ನಿಸ್ತು. ನೀವು ಬೇಕಾದರೆ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ನಾನು ಇದಕ್ಕೆ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಹಾಗೆ ನೀವು ತುಪ್ಪ ಬೇಕಾದರೂ ಹಾಕೋಬೋದು, ತುಂಬ ಟೇಸ್ಟಾಗುತ್ತೆ. ಹಾಗೆ ಹೆಲ್ದಿ ಕೂಡ. ನೀವು ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ. ಹಾಗೆ ಪ್ರಾಗ್ಯ ತುಂಬ ದಿವಸದಿಂದ ಚಾಕೋಸ್ ತಿನ್ನಬೇಕಂತ ಹೇಳ್ತಾ ಇದ್ಲು. ಅವಳಿಗೆ ನಾನು ಯಾವಾಗಲೂ ತಂದುಕೊಡಲ್ಲ, ಇದೇನು ಅಷ್ಟು ಆರೋಗ್ಯಕ್ಕೆ ಒಳ್ಳೇದಲ್ಲ, ಅನ್ಹೆಲ್ದಿ ಫುಡ್ಡೇ ಇದು. ಹಾಗೆ ಒಮ್ಮೊಮ್ಮೆ ಮಕ್ಕಳು ಕೇಳ್ತಾರಲ್ಲ, ಹಾಗೆ ಮೊನ್ನೆ ತೊಗೊಂಡು ಬಂದಿದ್ದರು ಹಸ್ಬೆಂಡ್. ಹಾಗೆ ಅವಳು ಸ್ಕೂಲ್ ಬಿಟ್ಟು ಬಂದಮೇಲೆ ತುಂಬ ಹಸಿವೆ ಆಗುತ್ತಲ್ಲ, ಹಾಗೆ ಇವಾಗ ಮಾಡಿಕೊಡ್ತಾ ಇದ್ದೀನಿ. ಸ್ವಲ್ಪ ಹಾಲು ಬಿಸಿ ಮಾಡಿ ಹಾಕೋದಷ್ಟೇ, ಮತ್ತೇನು ದೊಡ್ಡದಾಗಿ ಏನು ಕೆಲಸ ಇಲ್ಲ ಇದು ಮಾಡಲಿಕ್ಕೆ. ಹಾಯ್ ಫ್ರೆಂಡ್ಸ್, ಇವತ್ತು ಅರ್ಶಿನದ ಎಲೆ ಕಡುಬು ಮಾಡುವ ಅಂತೇಳಿ. ನಾಳೆ nagarapanchami. ಮೊನ್ನೆ ವಿಡಿಯೋ ಸ್ಟಾರ್ಟ್ ಮಾಡಿದವಳು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೀನಿ. ಇವತ್ತಿಗೆ ಅರ್ಶಿನ ಎಲೆ ಕಡುಬು ಮಾಡಲಿಕ್ಕೆ ಇಲ್ಲಿ ನೋಡಿ ತೆಂಗಿನಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಅರ್ಶಿನದ ಎಲೆ ಕೂಡ ರೆಡಿ ಉಂಟು. ಇಲ್ಲಿ ನೋಡಿ ಅರ್ಶಿನದ ಎಲೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಈಗ ಒಂದೊಂದೇ ಕೆಲಸ ಆಗಬೇಕು. ಇಷ್ಟೋ ತನಕ ಪ್ರಾಗ್ಯನ ಹೋಮ್ವರ್ಕ್ ಮಾಡಿಸ್ಲಿಕ್ಕಿತ್ತು, ಅವಳಿಗೆ ಮಾಡಿಸಿದೆ. ಈಗ ಫಟಾಫಟ್ ಅಂತ ಕಾಯಿ ತುರಿದು ಅದನ್ನೊಂದು ರೆಡಿ ಮಾಡ್ಕೊಳ್ತೀನಿ. ಹಾಗೆ ಅಕ್ಕಿ ಕೂಡ ಇಲ್ಲಿ ನೋಡಿ, ಅಕ್ಕಿ ಕೂಡ ನೆನೆಯಕ್ಕೆ ಇಟ್ಟಿದ್ದೀನಿ.
ಓಕೆ, ಮೇಲಿಂದ ಮೇಲೆ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ರೆಸಿಪಿ ಎಲ್ಲ ಶೇರ್ ಮಾಡೋಷ್ಟು ಟೈಮ್ ಇಲ್ಲ, ಓಕೆನಾ? ಹಾಗೆ ಅರ್ಶಿನದೆಲೆ ಕಡುಬು ಮಾಡಲಿಕ್ಕೆ ನೋಡಿ ಈ ಥರ ಕಡ್ದುಬಿಟ್ಟು ನಾನು ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕಾಯಿ ಮತ್ತು ಬೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ನಾನು ಈ ಸಲ ದಪ್ಪಗೆ ಕಡ್ದುಬಿಟ್ಟು ಹಾಗೆ ಎಲೆಗೆ ಹಚ್ಚೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನಮ್ಮಮ್ಮ ಹೀಗೆ ಮಾಡ್ತಾಯಿದ್ರು. ಅದು ನಾವು ಮಿಕ್ಸಿಯಲ್ಲಿ ಕಡಿಯುವಾಗ ಸ್ವಲ್ಪ ತೆಳ್ಳಗಾಗುತ್ತೆ. ಇವತ್ತು ಹಾಗೆ ಆಗೋಯ್ತು. ಹಾಗೆ ನಾನು ಅಮ್ಮಮ್ಮ ಹೇಗೆ ಮಾಡ್ತಾರೋ ಹಾಗೆ ಮಾಡಿದ್ದೀನಿ. ಕೆಲವೊಬ್ಬರು ತುಂಬ ದಪ್ಪವಾಗಿ ಅದನ್ನು ಕಡ್ದುಬಿಟ್ಟು ಅರ್ಶಿನದ ಎಲೆಗೆ ಹಾಗೆ ಹಚ್ಚಿ ಹೂರಣ ಎಲ್ಲ ಹಾಕಿ ಮಾಡ್ತಾರೆ. ನೆಕ್ಸ್ಟ್ ಟೈಮ್ ನಾನು ಟ್ರೈ ಮಾಡಬೇಕು. ಈ ಸಲ ನಂದು ಫ್ಲಾಪ್ ಆಯಿತು. ಹಾಗೆ ಇವಾಗ ಮಾಡ್ತಾಯಿದ್ದೀನಿ. ಇನ್ನು ಊಟ ಬೇರೆ ಆಗಬೇಕು. ನೈಟೇ ಮಾಡಿ ಮಾಡಿ ಇಡುವ ಅಂತ ಹೇಳಿ, ಬೆಳಗ್ಗೆ ಬೇಗ ಎದ್ದು ಮಾಡೋಕ್ಕೆಲ್ಲ ಆಗಲ್ಲ, ಸ್ಕೂಲ್ ಬೇರೆ ಇದೆಯಲ್ಲ, ಹಾಗಾಗಿ ಸ್ಕೂಲಿಗೂ ರಜೆ ಇಲ್ಲ. ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ nagarapanchamiಗೆ ನಾನು ಅಮ್ಮನ ಮನೆಗೆ ಹೋಗಿದ್ದೆ, ಹಾಗಾಗಿ ನಾವು ಅಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಿದ್ವಿ. ಈ ಸಲ ಪ್ರಾಗ್ಯಂಗೆ ರಜಾ ಇಲ್ಲ, ಹಾಗಾಗಿ ಹೋಗೋಕ್ಕಾಗಲ್ಲ. ಕೆಲವು ಕಡೆ ಸ್ಕೂಲ್ ರಜೆ ಇದೆ, ಕೆಲವು ಕಡೆ ರಜಾ ಇಲ್ಲ. ಪ್ರಾಗ್ಯಂಗಂತೂ ರಜಾ ಇಲ್ಲ. ಇವಾಗ ಆಲ್ಮೋಸ್ಟ್ ಎಲ್ಲ ಆಯಿತು. ನಾನು ಪಾತ್ರೆಯಲ್ಲೇ ಬೇಯಕ್ಕೆ ಹಾಕ್ತೀನಿ. ಇದು ನನಗೆ ತುಂಬ ಕಂಫರ್ಟೇಬಲ್ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡಿದ್ರೂ ಪಾತ್ರೆಯಲ್ಲಿ ಹಾಕಿ ಬೇಯಕ್ಕೆ ಹಾಕ್ಬೋದು. ಹಾಗಾಗಿ ಇದರಲ್ಲೇ ಮಾಡ್ತಾಯಿದ್ದೀನಿ. ಹಾಗೆ ಅದ್ರ ಮೇಲೆ ಒಂದು ದೊಡ್ಡ ಪಾತ್ರೆನ ನಾನು ಮುಚ್ಚಿಡ್ತೀನಿ, ಚೆನ್ನಾಗಿ ಬೇಯುತ್ತೆ. ಹಾಗೆ ನೆಕ್ಸ್ಟ್ ಡೇ ಪ್ರಾಗ್ಯ ಟಿಫನ್ ಎಲ್ಲ ಮಾಡಿ ಇವಾಗ ಸ್ಕೂಲಿಗೆ ಹೊರಟಿದ್ದಾಳೆ. ಅವಳು ಕೂಡ ಒಂದು ಅರ್ಶಿನದೆಲೆ ಜ ಕಡುಬು ತಿಂದಳು, ಚಿಕ್ಕದು, ದೊಡ್ಡದೇನು ತಿನ್ನಲ್ಲ. ಪ್ರಾಗ್ಯನ ಸ್ಕೂಲಿಗೆ ಬಿಟ್ಟು ಬಂದಾದಮೇಲೆ ನಾನು ಕಡುಬು ಹಾಕ್ಕೊಂಡು ತಿನ್ನೋಣ ಅಂತ ಎಲ್ಲ ಪ್ಲೇಟಿಗೆ ಹಾಕ್ಕೊಂಡೆ. ಪ್ರಾಗ್ಯನನ್ನು ಬಿಟ್ಟು ಬಂದೆ. ಇವಾಗ ತಿಂಡಿ ತಿನ್ನೋದು. ಹಾಗೆ ಇವತ್ತು ನನ್ನ ಫೇವ್ರೆಟ್ ತಿಂಡಿ ಅರ್ಶಿನದೆಲೆ ಕಡುಬು. ನನಗಂತೂ ತುಂಬಾ ಇಷ್ಟ ಅರ್ಶಿನದೆಲೆ ಕಡುಬು ಅಂದರೆ. ಓಕೆ, ಬೇಗ ಬೇಗ ತಿಂದು ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಹಾಗೆ ಪ್ರಾಗ್ಯಂಗೆ ಇವಾಗ ಹೋಮ್ವರ್ಕ್ ಎಲ್ಲ ಮಾಡಿಸ್ತಾ ಇದ್ದೀನಿ. ಸ್ಕೂಲಿಂದ ಬಂದಾದಮೇಲೆ ಸ್ಕೂಲಿಂದ ಬಂದಾದಮೇಲೆ ಇದೇ ಕೆಲಸ ಆಗುತ್ತೆ ನನಗೆ. ಅವಳಿಗೆ ಬಂದು ಒಂದು ಸಲ ಊಟ ಮಾಡಿಸಿ, ಮಧ್ಯಾಹ್ನ ಒಂದು ಸ್ವಲ್ಪ ಊಟ ಮಾಡಿರ್ತಾಳೆ, ಹಾಗೆ ಸ್ವಲ್ಪ ಊಟ ಮಾಡಿಸಿ ಅವಳಿಗೆ ಸ್ನಾನ ಮಾಡಿಸಿ ಸ್ವಲ್ಪ ಹೋಮ್ವರ್ಕ್ ಮಾಡಿಸೋದ್ರಲ್ಲೇ ಟೈಮ್ ಆಗೋಗುತ್ತೆ.
ಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ.
ನಾನು ನಮ್ಮಮ್ಮಂಗೆ ಕೊಡ್ತೀನಿ.
ಹ್ಞೂ
ನನಗೆಲ್ಲ ಗೊತ್ತು ವರ್ಡ್ಸ್ ಬಿಲ್ಡರ್ ಮಾಡಕ್ಕೆ. ಏ ನಮ್ಮ ಅಮ್ಮನಿಗೆ ಒಂದು ಕೊಡು.
ಓಕೆ ಫ್ರೆಂಡ್ಸ್, ಕೆಲವರು ಕಮೆಂಟ್ ಮೂಲಕ ನನಗೆ ಕೆಲವು ಕ್ವಶನ್ಗಳನ್ನು ಕೇಳಿದರು. ನಾನು ನಿಮಗೆ ಕಮೆಂಟ್ ಮೂಲಕ ಅದನ್ನು ರಿಪ್ಲೈ ಮಾಡಬೇಕಂದ್ರೆ ತುಂಬ ಏನಾಗುತ್ತಂದರೆ ತುಂಬ ಲಾಂಗಾಗಿ ರಿಪ್ಲೈ ಮಾಡೋಕ್ಕಾಗಲ್ಲ.
ಸೊ ಹಾಗಾಗಿ ನಾನು ಶಾರ್ಟ್ ಆಗಿ ರಿಪ್ಲೈ ಮಾಡಿರ್ತೀನಿ. ಅದಕ್ಕೆ ನಾನೊಂದು ನಿಮಗೆ ಈ ಒಂದು ವ್ಲಾಗಲ್ಲೇ ನಿಮಗೆ ಅದರ ಇನ್ಫಾರ್ಮೇಶನ್ ಕೊಡೋಣ ಅಂತ ಹೇಳಿ ಇವತ್ತು ನಿಮ್ಮ ಕಮೆಂಟ್ಗಳಿಗೆ ಆನ್ಸರ್ ಮಾಡ್ತಾ ಇದ್ದೀನಿ. ಅವರೆಲ್ಲ I think ನನ್ನ ಕೋ ಯೂಟ್ಯೂಬರ್ಸ್ ಆಗಿರ್ಬೋದು, ನನ್ನ ಥರನೇ ಒಂದು ಯೂಟ್ಯೂಬ್ ಚಾನಲ್ ಹ್ಯಾಂಡಲ್ ಮಾಡ್ತಿದ್ದಾರೆ. ಸೊ ನನ್ನ ಫ್ರೆಂಡ್ಸ್ ಅವರಿಗೋಸ್ಕರ ನಾನು ಈ ಒಂದು ಇನ್ಫಾರ್ಮೇಶನ್ ಹೇಳ್ತಾ ಇದ್ದೀನಿ. ನನಗೇನು ಗೊತ್ತು ನಾನು ಹೇಳ್ತೀನಿ. ನಿಮಗೆ ತುಂಬ ಇನ್ಫಾರ್ಮೇಶನ್ ಬೇಕು, ಯಾವುದೇ ಆಗಲಿ ಯೂಟ್ಯೂಬ್ ಬಗ್ಗೆ ಒಂದು ನಿಮ್ಗೆ ಎಡಿಟಿಂಗ್ ಕಲಿಬೇಕಂತ ಇದ್ರು, ಹಾಗೆ ತಮ್ನೇಲ್ ಮಾಡ್ಬೇಕಂತ ಇದ್ರು, ಅಥವಾ ಯೂಟ್ಯೂಬಲ್ಲಿ ನಿಮ್ಗೆ ಯಾವ್ದಾದ್ರು ಒಂದು ಡೌಟ್ ಇದ್ರು ನಿಮ್ಗೆ ಆಲ್ಮೋಸ್ಟ್ ತುಂಬಾ ಜನ ಅದ್ರ ಬಗ್ಗೆ ವಿಡಿಯೋಸ್ ಎಲ್ಲ ಮಾಡಿರ್ತಾರೆ. ಅದೇ ನಿಮ್ಗೆ ಯಾವ ವಿಷಯದ ಬಗ್ಗೆ ನಿಮ್ಗೆ ಡೌಟ್ ಇದೆ ಅದನ್ನ ನೀವು ಸರ್ಚ್ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಯೂಟ್ಯೂಬಲ್ಲಿ ಎಲ್ಲ ವಿಷಯನೂ ಸಿಗುತ್ತೆ. ನಿಮ್ಮ ಡೌಟು ಕ್ಲಿಯರ್ ಆಗುತ್ತೆ. ನೀವು ಯಾವ ವಿಷಯದ ಬಗ್ಗೆನೂ ಬೇಕಾದರೂ ಸರ್ಚ್ ಮಾಡಿ ತಿಳ್ಕೊಬಹುದು. ಹಾಗೆ ನಂಗೆ ಕೇಳಿರೋ ಒಂದು ಎರಡು ಮೂರು ಕ್ವಶನ್ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ, ನನಗೆ ಗೊತ್ತಿರೋವಂಥದ್ದು. ಒಬ್ರು ಕೇಳಿದ್ರು ನಿಮಗೆ ಅವರಿಗೆ ಮಾನಿಟೈಸೇಷನ್ಗಿಂತ ಮೊದಲು ಫಿಫ್ಟೀನ್ ಕೆ ವ್ಯೂಸ್ ಬಂದಿತ್ತು ಒಂದು ವಿಡಿಯೋಗೆ. ಸೊ ಮಾನಿಟೈಸೇಷನ್ ಆದಮೇಲೆ ಅವರದ್ದು ತರ್ಟಿ ಟೂ ಕೆ ಅಷ್ಟು ವ್ಯೂಸ್ ಬಂದಿದೆ. ಆವಾಗ ನಿಮಗೆ ಆ ವಿಡಿಯೋಗೆ ಅಮೌಂಟ್ ಬರುತ್ತಾ ಅಂತ ಕೇಳಿದ್ದಾರೆ. ಸೊ ಬರುತ್ತೆ. ನಿಮ್ಮ ಮಾನಿಟೈಸೇಷನ್ಗಿಂತ ಮೊದಲು ನಿಮಗೆ ಒನ್ ಮಿಲಿಯನ್ ವ್ಯೂಸ್ ಬಂದರೂ ಕೂಡ ಅದಕ್ಕೆ ನಿಮಗೆ ಅಮೌಂಟ್ ಆ್ಯಡ್ ಆಗಲ್ಲ. ಮಾನಿಟೈಸೇಷನ್ ಆದಮೇಲೆ ಅದೇ ವಿಡಿಯೋಕ್ಕೆ ಟೂ ಮಿಲಿಯನ್ ಆದ್ರೂ ಅದ್ರದ್ದು ಎಷ್ಟು ಅಮೌಂಟ್ ಇದೆ ಅದು ಆ್ಯಡ್ ಆಗುತ್ತೆ. ಮಾನಿಟೈಸೇಷನ್ ಆದಮೇಲೆ ಎಷ್ಟು ವ್ಯೂಸ್ ಬರುತ್ತೆ ಅದಕ್ಕೆ ದುಡ್ಡು ಆ್ಯಡ್ ಆಗುತ್ತೆ. ಸೊ ನಿಮ್ಮ ಒಂದು ಕಮೆಂಟಿಗೆ ಕ್ಲಾರಿಟಿ ಸಿಕ್ಕಿರ್ಬೋದು ಅನ್ಕೊಂತೀರಿ. Thank you ನಿಮ್ಮದು ಕ್ವಶನ್ ಇದ್ದು ನಂಗೆ ಕಮೆಂಟ್ ಮಾಡಿ ಕೇಳಿದ್ದಕ್ಕೆ. ಹಾಗೆ ನೆಕ್ಸ್ಟ್ ನನ್ನ ಕೋ ಯೂಟ್ಯೂಬರ್ ಅವರೊಂದು ಕ್ವಶನ್ ಹೇಳಿದ್ರು. ಸೊ ನಾನು ಅವರಿಗೆ ಕಮೆಂಟ್ ಮೂಲಕ ಸಣ್ಣದಾಗಿ ಹೇಳಿದ್ದೀನಿ, ಆದರೂ ಅವರಿಗೆ ಅರ್ಥ ಆಗಿಲ್ಲ ಅಂದರೆ ಸೊ ನಾನು ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಅವ್ರು ಕೇಳಿದ್ರು ಶಾರ್ಟ್ ಯೂಟ್ಯೂಬ್ ಶಾರ್ಟ್ ವಿಡಿಯೋದಲ್ಲಿ, ಅಂದರೆ ಇವಾಗ ನೀವು ಇನ್ಸ್ಟಾದಲ್ಲಿ ಶಾರ್ಟ್ ವಿಡಿಯೋಸ್ ಹಾಕ್ತೀರಾ ಅಥವಾ ರೀಲ್ಸ್ ಏನಾದರೂ ಮಾಡಿದ್ದು, ಹಾಗೆ ಶೇರ್ ಚಾಟಲ್ಲಿ ಮಾಡಿರ್ತೀರಾ, ಸೊ ಆ ವಿಡಿಯೋನ ತೆಗೆದು ಯೂಟ್ಯೂಬ್ ಶಾರ್ಟ್ ವಿಡಿಯೋದಲ್ಲಿ ಹಾಕ್ಬೋದಾ ಅಂತ ಕೇಳಿದ್ದಾರೆ. ಯೂಟ್ಯೂಬ್ ಶಾರ್ಟಲ್ಲಿ ನೀವು ಹಾಕ್ಬೋದು, ಬಟ್ ಏನಂದ್ರೆ ಸಿಂಬಲ್ ಅದು ಏನು ಯೂ ಇನ್ಸ್ಟಾದಲ್ಲಿ ಮಾಡಿದಾಗ ಅಥವಾ ಮೋಜಲ್ಲಿ ಮಾಡಿದಾಗ ಅದರ ಸಿಂಬಲ್ ಕಾಣುತ್ತೆ ನೋಡಿ, ಅದು ಕಾಣಬಾರ್ದು. ಆಲ್ಮೋಸ್ಟ್ ನೀವು ಯೂಟ್ಯೂಬ್ ಶಾರ್ಟ್ ವಿಡಿಯೋ ನೋಡಿ ಆ ಥರ ಸಿಂಬಲ್ ಕಾಣುವಂಥ ವಿಡಿಯೋ ಯಾವುದೂ ಇಲ್ಲ. ಸೊ ನೀವು ಡೌನ್ಲೋಡ್ ಮಾಡಿಬಿಟ್ಟು ಹಾಕಿ, ಸಿಂಬಲ್ ಕಾಣದಿದ್ರೆ ಆಯಿತು, ಹಾಕಿದ್ರೆ ಆಗ್ತದೆ. ನೀವು ಬೇರೆ ಫೇಸ್ಬುಕ್ಕಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಮೋಜಲ್ಲಾಗಲಿ ನೀವು ಸಿಂಬಲ್ ಕಾಣ್ ಕಾಣುವಂಥ ವಿಡಿಯೋ ಕೂಡ ಅದರಲ್ಲಿ ಹಾಕ್ಬೋದು, ಎಲ್ಲ ಕಡೆ ಶೇರ್ ಮಾಡ್ಬೋದು. ಬಟ್ ಯೂಟ್ಯೂಬಲ್ಲಿ ಆ ಥರ ಇಲ್ಲ ನೋಡಿ. ಯಾವುದೇ ವಿಡಿಯೋಸ್ ನೋಡೋಕೆ ಹೋದಿ ನೀವು ಅಂದರೆ ಸಿಂಬಲ್ ಕಾಣುವಂಥ ವಿಡಿಯೋಗಳು ನಿಮ್ಗೆ ಕಾಣಲ್ಲ. ಅವಾಗ ನೀವೇನು ಮಾಡಬೇಕಂದ್ರೆ, ನೀವು ಒಂದು ಇನ್ಸ್ಟಾದಲ್ಲಿ ಒಂದು ವಿಡಿಯೋ ಹಾಕ್ತೀನಿ ಅಥವಾ ರೀಲ್ಸ್ ಹಾಕ್ತೀನಿ ಅಂದರೆ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಬಿಟ್ಟು ನೀವು ಇದರಲ್ಲಿ ಹಾಕಿ, ಅವಾಗ ಗೊತ್ತಾಗಲ್ಲ, ಹಾಕ್ಬೋದು. ಆ ಥರ ಮಾಡಿ.
ಈ ಕ್ವಶನ್ಗೆ ನಿಮಗೆ ಆನ್ಸರ್ ಸಿಕ್ತು ಅನ್ಕೊಂತೀನಿ. ಇದಾದ್ಮೇಲೆ ಅವ್ರು ಕೇಳಿದ್ರು, ಅವರದ್ದೇ ವಿಡಿಯೋ ಒಬ್ರು ತೆಗೆದು ಹಾಕಿದಾಗ ನಾವೇನ್ ಮಾಡ್ಬೋದು ಅಂತ. ನಿಮ್ಮ ವಿಡಿಯೋನ ಇನ್ನೊಬ್ರು ಇನ್ನೊಂದ್ಸಲ ಅವರ ಚಾನಲ್ ಹಾಕಿದಾಗ ಏನ್ ಮಾಡ್ಬೋದು, ಅವಾಗ ನಾವು ಅವರಿಗೆ ಕಾಪಿರೈಟ್ ಸ್ಟ್ರೈಕ್ ಕೊಡ್ಬೋದು. ಅದ್ರ ಬಗ್ಗೆ ನಂಗೂ ಕರೆಕ್ಟಾಗಿ ಅದು ಗೊತ್ತಿಲ್ಲ. ನೀವು ಯೂಟ್ಯೂಬಲ್ಲಿ ಒಂದ್ ಸ್ವಲ್ಪ ಸರ್ಚ್ ಮಾಡಿಬಿಟ್ಟು ಅದ್ರ ಬಗ್ಗೆ ಮುಂದಿನ ಡಿಸಿಷನ್ ತಗೊಳ್ಳಿ. ಇದು ನಿಮ್ಮ ವಿಡಿಯೋನ ಇನ್ನೊಬ್ರು ಹಾಕೋದು ತಪ್ಪದು. ನೀವು ಅದಕ್ಕೆ ಏನು ಕ್ರಮ ಬೇಕಾದ್ರೂ ಮಾಡ್ಬೋದು, ಯಾಕಂದ್ರೆ ಅದು ನಿಮ್ಮ ವಿಡಿಯೋ, ಅವ್ರು ಹಾಕ್ಬಾರ್ದು. ನೀವು ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ವಿಷಯ ಎಲ್ಲ ತಿಳ್ಕೊಂಡ್ಬಿಟ್ಟು ನೀವು ಅದ್ರ ಬಗ್ಗೆ ಬೇರೆ ಅವ್ರಿಗೆ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಮುಂದೆ ಮಾಡೋದ ವಿಷಯದ ಬಗ್ಗೆ ಆಲೋಚನೆ ಮಾಡಿ ಅಂತ ಹೇಳ್ತೀನಿ. ಹಾಗೆ ಒಂದು ಮೂರು ಕ್ವಶನ್ ಬಂದಿತ್ತು, ಹಾಗಾಗಿ ನಾನು ಅದರ ಅವರಿಗೆ ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ. ಸಣ್ಣದಾಗಿ ಹೇಳಿದಾಗ ಒಂದು ಕಮೆಂಟ್ ಮಾಡಿದಾಗ ಅವರಿಗೆ ಅರ್ಥ ಆಗಲ್ಲ, ಸೊ ಹಾಗಾಗಿ ಹೇಳಿದ್ದೀನಿ. I hope ನಿಮಗೆ ಅರ್ಥ ಆಗಿರ್ಬೋದು ಅನ್ಕೊಂತೀನಿ. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ ನನ್ನ ವ್ಲಾಗಿಗಾಗಿ ವೆಯ್ಟ್ ಮಾಡಿ, ಓಕೆನಾ? ಎಲ್ಲರಿಗೂ ಬಾಯ್ ಬಾಯ್.